Hi friends, ಎಲ್ರಿಗೂ ನಮಸ್ತೆ. Welcome back to Deepika Lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಹೊಸದಾಗಿ ನೋಡ್ತಾ ಇರೋರು ಫಸ್ಟ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ಇನ್ನೇನು ಯುಗಾದಿ ಹಬ್ಬ ಮುಗಿದಿದೆ. ಮಾರ್ಚ್ ಮೂವತ್ತರ ನಂತರ ಮತ್ತು ಏಪ್ರಿಲ್ ಒಂದರಿಂದ ಅಂದರೆ ನಾಳೆಯಿಂದ ಈ ಮೂರು ರಾಶಿಗಳಿಗೆ ರಾಜಯೋಗ ಶುರು ಆಗ್ತಾ ಇದೆ. ಅಂದರೆ ಯಾವ್ಯಾವ ರಾಶಿಗೆ ಕೋಟ್ಯಾಧಿಪತಿ ಆಗುವ ಯೋಗ ಇದೆ ಅಂತ ನೋಡೋಣ ಬನ್ನಿ ಈ ವಿಡಿಯೋದಲ್ಲಿ. ಈ ಸಂವತ್ಸರದಲ್ಲಿ ಶನಿ ಸಂಚಾರದಿಂದ ಅಖಂಡ ರಾಜಯೋಗ ಲಭಿಸುತ್ತಿರುವ ಮೂರು ರಾಶಿಗಳು ಯಾವುವು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಆವಾಗಲೇ ನಿಮಗೆ ಅರ್ಥವಾಗುತ್ತೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಶ್ವವಸುನಾಮ ಸಂವತ್ಸರ ಯುಗಾದಿಯ ನಂತರ ದ್ವಾದಶ ರಾಶಿಗಳ ಮೂರು ರಾಶಿಗೆ ಶನಿ ಸಂಚಾರದ ಮಾರ್ಪಾಡಿನಿಂದ ಅಖಂಡ ರಾಜಯೋಗ ದೊರೆಯುತ್ತೆ. ಯಾವಾಗಲಾದರೂ ಸರಿಯೇ ಜನ್ಮ ರಾಶಿಯಿಂದ ಲೆಕ್ಕ ಹಾಕಿದಾಗ ಮೂರು, ಆರು, ಹನ್ನೊಂದನೇ ರಾಶಿಯಲ್ಲಿ ಶನಿ ಭಗವಾನರು ಇದ್ದರೆ ಶನಿ ಭಗವಾನರು ಆರು, ಮೂರು ರಾಶಿವರೆಗೆ ಅಖಂಡ ಧನಲಾಭವನ್ನು ತಂದುಕೊಡ್ತಾರೆ. ಉಗಾದಿ ನಂತರ ಅಂದರೆ ಯುಗಾದಿಯ ನಂತರ ಶನಿ ದೇವರು ಸಂಚಾರದಿಂದ ಹನ್ನೆರಡು ರಾಶಿಯಲ್ಲಿ ಅದರಲ್ಲೂ ಈ ಮೂರು ರಾಶಿಯವರಿಗೆ ಅಖಂಡ ರಾಜಯೋಗ ದೊರೆಯುತ್ತೆ. ಮುಟ್ಟಿದ್ದೆಲ್ಲ ಬಂಗಾರವಾಗುತ್ತೆ. ಹಾಗಿದ್ರೆ ಈ ಮೂರು ರಾಶಿಯಲ್ಲಿ ಮೊಟ್ಟ ಮೊದಲನೆಯ ರಾಶಿ ಯಾವುದು ಅಂದರೆ ಮಕರ ರಾಶಿ. ಯಾವುದಂದರೆ ಮಕರ ರಾಶಿ. ಇದಕ್ಕೆ ಕಾರಣವೇ ಏನಂದರೆ ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ತಿಂಗಳು ಮೂವತ್ತನೇ ತಾರೀಕು ಶನಿ ಭಗವಾನರು ಅಂದರೆ ಶನಿ ಕುಂಭರಾಶಿಯಿಂದ ಮೀನರಾಶಿಗೆ ಪ್ರವೇಶಿಸುತ್ತಿದ್ದಾರೆ. ಮಕರ ರಾಶಿಯಿಂದ ಲೆಕ್ಕ ಮಾಡಿದರೆ ಮಕರ, ಕುಂಭ, ಮೀನ ಶನಿ ಸಂಚಾರದಲ್ಲಿ ಮಾರ್ಪಾಟಾಗಿರುವ ರಾಶಿಯಲ್ಲಿ ಮೂರನೇ ರಾಶಿ ಮೀನರಾಶಿ. ಹಾಗಾಗಿ ಯುಗಾದಿ ನಂತರ ಶನಿ ಶನಿ ದೇವರು ತೃತೀಯದಲ್ಲಿ ಅಂದರೆ ಮೂರನೇ ಮನೆಯಲ್ಲಿ ಸಂಚಾರ ಮಾಡುತ್ತಿರುತ್ತಾರೆ. ಇದು ವಿಶೇಷವಾದ ರಾಜಯೋಗವನ್ನು ತಂದುಕೊಡುತ್ತೆ. ಮೂರನೇ ಸ್ಥಾನದಲ್ಲಿ ಶನಿ ತುಂಬ ಬಲವಾಗಿದ್ದಾರೆ. ತೃತೀಯದಲ್ಲಿ ಶನಿ ಇದ್ದರೆ ಕಷ್ಟಕ್ಕೆ ತಕ್ಕ ಪ್ರತಿಫಲ ಖಚಿತವಾಗಿ ಲಭಿಸುತ್ತೆ. ಸೋದರರಲ್ಲಿ ಇರುವ ಜಗಳಗೆಲ್ಲ ಜಗಳಗಳೆಲ್ಲವೂ ತೊಲಗಿ ಹೋಗುತ್ತೆ. ಪ್ರಾಪರ್ಟಿ ಪರವಾಗಿ ವಿಶೇಷ ಲಾಭ ದೊರಕುತ್ತದೆ. ಅಂದರೆ ಮನೆ ಖರೀದಿ ಮಾಡಬೇಕು ಅಥವಾ ಭೂಮಿ ಖರೀದಿ ಮಾಡಬೇಕು, ಸೈಟ್ಗಳನ್ನು ಖರೀದಿ ಮಾಡಬೇಕು ಅಂತ ಏನಾದರೂ ಹೊರಟಿದ್ರೆ ಅಂದರೆ ಖಂಡಿತವಾಗಿಯೂ ಅದರಲ್ಲಿ ನೀವು ಲಭಿಸು ಅದರಲ್ಲಿ ನೀವು ನೀವು ಪ್ರತಿಫಲವನ್ನು ಕಾಣುತ್ತೀರಿ. ಅದು ನಿಮಗೆ ಅದು ನಿಮಗೆ ವಿಜಯವನ್ನು ತಂದುಕೊಡುತ್ತೆ. ಅಂದುಕೊಂಡು ಕೆಲಸವನ್ನು ಕೆಲಸ ಅಂದುಕೊಂಡ ಹಾಗೆ ನೆರವೇರುತ್ತೆ. ಏನಾದರೂ ನೀವು ಹೊಸ ವಸ್ತುಗಳನ್ನು ಕೊಂಡುಕೊಳ್ಳಬೇಕು, ಜ್ಯುವೆಲರಿಗಳನ್ನು ಕೊಂಡುಕೊಳ್ಳಬೇಕು, ಭೂಮಿಯನ್ನು ಕೊಂಡುಕೊಳ್ಳಬೇಕು, ಆಭರಣಗಳು ಏನೇ ನೀವು ಕೈ ಹಾಕಿ ಕೈ ಹಾಕಿದರೂ ಕೂಡ ಅಲ್ಲಿ ನೀವು ಅಂದುಕೊಂಡ ಹಾಗೆ ಅಂದುಕೊಂಡಂತೆ ನಡೆಯುತ್ತೆ. ಮಕರ ರಾಶಿಯವರು ದಿಗ್ಗಿ ದಿಗ್ವಿಜಯವಾಗಿ ಅಂದುಕೊಂಡ ಕೆಲಸವನ್ನು ಪೂರ್ತಿ ಮಾಡಿಕೊಳ್ತಾರೆ. ಅದರಿಂದ ವಿಶ್ವ ವಸುನಾಮ ಸಂವತ್ಸರದ ಉಗಾದಿಯ ನಂತರ ಶನಿ ಸಂಚಾರ ಮಾರ್ಪಾಟಿನಿಂದ ಅಖಂಡ ರಾಜಯೋಗ ದೊರೆಯುವ ಮೊಟ್ಟ ಮೊದಲ ರಾಶಿ ಅಂದರೆ ಮಕರ ರಾಶಿ. ಇನ್ನು ಎರಡನೆಯ ರಾಶಿ ಯಾವುದಪ್ಪ ಅಂತಂದರೆ ಶನಿ ಸಂಚಾರ ಏರ್ಪಟ್ಟಿರುವ ವಿಶೇಷ ಯೋಗ ದೊರೆಯುವ ಎರಡನೇ ರಾಶಿ ತುಲಾರಾಶಿ. ಇದಕ್ಕೆ ಕಾರಣವೇನೆಂದರೆ ತುಲಾರಾಶಿಯಿಂದ ಲೆಕ್ಕ ಹಾಕಿದ ನಂತರ ಶನಿ ಸಂಚಾರ ಮಾರ್ಪಾಟಾಗಿರುವ ಮೀನರಾಶಿಯಿಂದ ಲೆಕ್ಕ ಹಾಕಿದರೆ ಆರನೆಯ ರಾಶಿ ಮೀನರಾಶಿ. ತುಲಾ, ವೃಶ್ಚಿಕ, ಧನ ಮ ಧನು, ಮಕರ, ಕುಂಭ, ಮೀನ ಈ ಆರು ರಾಶಿ ಶನಿ ಸಂಚಾರದಲ್ಲಿ ಮಾರ್ಪಾಟಾದ ಆರನೇ ರಾಶಿ ಮೀನರಾಶಿ ಆಗುತ್ತೆ. ಆದ್ದರಿಂದ ತುಲಾರಾಶಿಯವರಿಗೆ ಉಗಾದಿಯ ನಂತರ ಅಂದರೆ ಯುಗಾದಿ ಹಬ್ಬ ಮುಗಿದ ನಂತರ ಆರನೇ ಸ್ಥಾನದಲ್ಲಿ ಶನಿ ಸಂಚಾರವಿರುತ್ತದೆ. ಯುಗಾದಿಯ ನಂತರ ಅನಾರೋಗ್ಯ ಸಮಸ್ಯೆಗಳೆಲ್ಲವೂ ತೊಲಗಿ ಹೋಗುತ್ತೆ. ಅಂದರೆ ತುಲಾರಾಶಿಯವರಿಗೆ ಯಾವುದೇ ರೀತಿಯ ಅನಾರೋಗ್ಯ ಸಮಸ್ಯೆಗಳು ಇರೋದಿಲ್ಲ. ಎಷ್ಟೇ ದೊಡ್ಡ ಸಾಲವಿದ್ರೂ ಕೂಡ ಈ ಸಾಲದಿಂದ ತಕ್ಷಣವೇ ಹೊರಗೆ ಬರುತ್ತಾರೆ. ಭಯಂಕರವಾದ ಶತ್ರು ಬಾಧೆಗಳು ಕೂಡ ತೊಲಗಿ ಹೋಗುತ್ತದೆ. ಯಾವುದೇ ರೀತಿ ದೋಷಗಳು ಇರಬಹುದು, ಎಲ್ಲ ದೋಷಗಳು ಕೂಡ ತೊಲಗಿ ಹೋಗುತ್ತೆ. ಈ ರಾಶಿಯವರು ಅಷ್ಟೇ ಅಂದುಕೊಂಡಂಥ ಕೆಲಸ ಆಗುತ್ತೆ. ನೀವು ಯಾವುದಾದರೂ ಕೆಲಸ ಕೆಲಸ ಭೂಮಿ ಖರೀದಿ ಮಾಡಬೇಕು, ವಾಹನ ಖರೀದಿ ಮಾಡಬೇಕು, ಮನೆ ಖರೀದಿ ಮಾಡಬೇಕು, ಮನೆ ಕಟ್ಟಿಸಬೇಕು, ಈ ರೀತಿ ಏನಾದರೂ ನೀವು ಪ್ಲಾನ್ಗಳನ್ನು ಮಾಡಿಕೊಂಡಿದ್ದರೆ ಖಂಡಿತವಾಗಿಯೂ ಈ ತುಲಾರಾಶಿಯವರು ಈ ಪ್ಲಾನ್ ನೀವು ಏನು ಅಂದುಕೋತೀರಾ ಅದೇ ರೀತಿ ಆಗುತ್ತೆ. ವಿಶೇಷವಾದ ಧನಲಾಭ ಕೂಡ ಪಡಿತೀರಾ. ರೋಗ, ಋಣ, ಶತ್ರು ಬಾಧೆಗಳೆಲ್ಲವೂ ಹೋಗಲಾಡಿಸಿಕೊಂಡು ವಿಶೇಷವಾದ ಧನಲಾಭವನ್ನು ಪಡುತ್ತೀರಾ. ಮುಟ್ಟಿದ್ದೆಲ್ಲವೂ ಕೂಡ ಬಂಗಾರವಾಗುತ್ತೆ. ಆದ್ದರಿಂದ ಯುಗಾದಿ ನಂತರ ಶನಿ ಸಂಚಾರ ಮಾರ್ಪಾಟಿನಿಂದ ಅಖಂಡ ಧನಲಾಭ ಅನುಸರಿಸುವ ಅಂದರೆ ಪ್ರಾಪ್ತಿ ಮಾಡಿಕೊಳ್ಳುವ ಎರಡನೇ ರಾಶಿ ತುಲಾರಾಶಿ. ಅನಂತರ ವಿಶ್ವನಾಮ ಸಂವತ್ಸರದಲ್ಲಿ ಯುಗಾದಿ ನಂತರ ಅಖಂಡ ರಾಜಯೋಗ ಪಡೆಯುತ್ತಿರುವ ಮೂರನೇ ರಾಶಿ ಬಂದು ವೃಷ ವೃಷಭ ರಾಶಿ. ಇದಕ್ಕೆ ಇದಕ್ಕೆ ಕಾರಣವೇನೆಂದರೆ ವೃಷಭ ರಾಶಿಯಿಂದ ಲೆಕ್ಕ ಹಾಕಿದ ನಂತರ ಶನಿ ಸಂಚಾರದಲ್ಲಿ ಮಾರ್ಪಾಟಾದ ಹನ್ನೊಂದನೇ ರಾಶಿ ಮೀನರಾಶಿ ಆಗುತ್ತದೆ. ಅಂದರೆ ಮೀನರಾಶಿಯವರಿಗೆ ಉಗಾದಿಯ ನಂತರ ಶನಿ ಭಗವಂತನ ಲಾಭಸ್ಥಾನದಲ್ಲಿ ಸಂಚಾರ ಮಾಡುತ್ತಿದ್ದಾರೆ. ಏಕದಶೆಯಲ್ಲಿ ಸಂಚರಿಸುತ್ತಿದ್ದಾರೆ. ಹನ್ನೊಂದನೆಯ ಸ್ಥಾನದಲ್ಲಿ ಸಂಚಾರವಿದ್ದರೆ ಸ್ವಲ್ಪ ಕಷ್ಟಪಟ್ಟರೂ ಕೂಡ ಅದರಿಂದ ನೀವು ಎರಡು ಪಟ್ಟು ವಿಶೇಷ ಫಲವನ್ನು ಪಡೆದುಕೊಳ್ತೀರಾ. ವೃತ್ತಿಪರವಾಗಿ ವಿಪರೀತ ಅಭಿವೃದ್ಧಿಯನ್ನು ದೊರಕಿಸಿಕೊಳ್ತೀರಾ. ಪ್ರಮೋಷನ್ ದೊರೆಯುತ್ತದೆ. ಕಷ್ಟಕ್ಕೆ ತಕ್ಕ ಪ್ರತಿಫಲ ದೊರೆಯುತ್ತದೆ. ವಿಶೇಷವಾದ ಧನಲಾಭ ದೊರೆಯುತ್ತದೆ. ಕುಟುಂಬದಲ್ಲಿ ಪ್ರತಿಯೊಬ್ಬರೂ ಉತ್ತಮ ಸ್ಥಾನಕ್ಕೆ ಹೋಗುತ್ತಾರೆ. ಶನಿ ಹನ್ನೊಂದನೇ ಸ್ಥಾನದಲ್ಲಿ ಸಂಚಾರ ಮಾಡುತ್ತಿರುವುದರಿಂದ ಆರ್ಥಿಕವಾಗಿ, ಆರೋಗ್ಯವಾಗಿ, ಕುಟುಂಬದಲ್ಲಿ ವೃಷಭ ರಾಶಿಯವರಿಗೆ ಲಾಭದಾಯಕವಾಗಿರುತ್ತದೆ. ಯುಗಾದಿ ನಂತರ ಉತ್ತಮ ಫಲ ಲಭಿಸುತ್ತದೆ. ಮುಟ್ಟಿದ್ದೆಲ್ಲವೂ ಬಂಗಾರವಾಗುತ್ತದೆ. ಆದ್ದರಿಂದ ವಿಶ್ವ ವಸುನಾಮ ಸಂವತ್ಸರದಲ್ಲಿ ಅಂದರೆ ಯುಗಾದಿಯ ನಂತರ ಶನಿ ಸಂಚಾರದಿಂದ ಜೀವನ ಬದಲಾಗುತ್ತಿರುವ ಮೂರನೇ ರಾಶಿಯವರು ವೃಷಭ ರಾಶಿಯವರು. ಮಕರ ರಾಶಿ, ತುಲಾರಾಶಿ, ವೃಷಭ ರಾಶಿ ಈ ಮೂರು ರಾಶಿಯವರಿಗೆ ಶನಿ ಭಗವಾನ್ ಅಂದರೆ ಶನಿ ದೇವರು ವಿಶೇಷವಾಗಿ ಜೀವನ ಬದಲಿಸುತ್ತಿದ್ದಾರೆ. ಅವರು ಸ್ವಲ್ಪ ಕಷ್ಟಪಟ್ಟರೂ ಕೂಡ ಬ್ರಹ್ಮಾಂಡವಾದ ಅದ್ಭುತವಾದಂಥ ಶುಭ ಫಲಿತಾಂಶವನ್ನು ಪಡೆದುಕೊಳ್ಳುತ್ತಾರೆ. ಕುಟುಂಬ ಜೀವನ, ವೃತ್ತಿಪರ ಜೀವನ ಆನಂದದಾಯಕವಾಗಿರುತ್ತದೆ. ಸಂವತ್ಸರ ಪೂರ್ತಿ ವಿಶೇಷವಾದ ಶುಭ ಫಲಿತಾಂಶಗಳನ್ನು ದೊರಕಿಸಿಕೊಳ್ಳುತ್ತಾರೆ. ಈ ರೀತಿ ಈ ಒಂದು ಮಾರ್ಚ್ ಮೂವತ್ತನೇ ತಾರೀಕಿನಿಂದ ಏಪ್ರಿಲ್ ಮೂವತ್ತನೇ ತಾರೀಕಿನಿಂದ ಆರಂಭವಾಗಿ ಏಪ್ರಿಲಿಂದ ಅಂದರೆ ನಾಳೆಯಿಂದ ಶನಿ ಸಂಚಾರದ ಸಂಚಾರದ ಮಾರ್ಪಾಟಿನಿಂದ ಅಂದರೆ ಕುಂಭರಾಶಿಯಿಂದ ಮೀನರಾಶಿ, ಮೀನರಾಶಿಯಿಂದ ಶನಿ ಶನಿದೇವರು ಸಂಚಾರವಿರೋದ್ರಿಂದ ನೀವು ಅಂದುಕೊಂಡಂತಹ ಈ ಮೂರು ರಾಶಿಯವರಿಗೆ ವಿಶೇಷವಾಗಿ ರಾಜಯೋಗ, ಅಖಂಡ ರಾಜಯೋಗ ಲಭಿಸುತ್ತೆ ಅಂತಾನೆ ಜ್ಯೋತಿಷ್ ಶಾಸ್ತ್ರದಲ್ಲಿ ತಿಳಿಸಿಕೊಡಲಾಗುತ್ತೆ.
Okay friends, ಇವತ್ತಿನ ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ you skip ಮಾಡದೆ ನೋಡಿ. ನಿಮಗೆಲ್ಲರಿಗೂ ತುಂಬ ಉಪಯುಕ್ತವಾಗಿದೆ ಅಂತ ಅನ್- ಅನ್ಕೋತೀನಿ. ನಿಮಗೆ ಉಪಯುಕ್ತವಾಗಿದೆ, ಈ ವಿಡಿಯೋಗೊಂದು ಲೈಕ್ ಕೊಟ್ಟು, ಹೊಸಬರಾಗಿದೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ವಾಚ್ ಮಾಡಿ ಅಂತ ಕೇಳ್ಕೊತೀನಿ. ಪ್ರತಿದಿನ ಹೊಸ ಹೊಸ ವಿಡಿಯೋಸ್ನ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇರ್ತೀನಿ. ಪ್ರತಿಯೊಂದು ವಿಷಯಗಳನ್ನು ಶೇರ್ ಮಾಡ್ತೀನಿ. ನಿಮ್ಗೆ ಇಷ್ಟ ಆಗಿದೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಬಾಯ್.